ಇನ್ನು ಜಾತಿ ಗಣತಿ ವಿಚಾರದಲ್ಲಿ ಬಿಜೆಪಿ ಯಾವ ರೀತಿಯಾದಂತಹ ನಿಲುವನ್ನ ತೆಗೆದುಕೊಳ್ತಾ ಇದೆ? ಬಿಜೆಪಿ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ. ಕ್ಯಾಬಿನೆಟ್ ನಿರ್ಣಯ ಏನಾಗತ್ತೆ ಅದನ್ನ ನೋಡಿ ಮುಂದಿನ ನಿರ್ಧಾರದ ಬಗ್ಗೆ ಪ್ಲಾನ್ ಮಾಡಿದೆ ಬಿಜೆಪಿ. ಜಾತಿ ಜನಗಣತಿ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಕೇಸರಿ ಪಡೆ ಹೇಳ್ತಾ ಇದೆ. ಹೆಚ್ಚುವರಿ ಮಾಹಿತಿಯನ್ನ ಪಡ್ಕೊಂಡೇ ಮುಂದಿನ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಕಳೆದ ಬಾರಿ ಜಯಪ್ರಕಾಶ್ ಹೆಗಡೆ ವರದಿ ಆಧಾರದಲ್ಲಿ ಮೀಸಲಾತಿ ಕೊಡ್ಲಾಗಿತ್ತು. ಬಿಜೆಪಿ ಅವಧಿಯಲ್ಲಿ ಮಧ್ಯಂತರ ವರದಿಯನ್ನ ಜಯಪ್ರಕಾಶ್ ಹೆಗಡೆ ಕೊಟ್ಟಿದ್ರು. ಒಕ್ಕಲಿಗ ಲಿಂಗಾಯತರಿಗೆ ಹೆಚ್ಚುವರಿ ಮೀಸಲಾತಿಯನ್ನ ಬಿಜೆಪಿ ಕೊಟ್ಟಿತ್ತು. ಮುಸ್ಲಿಂ ಮೀಸಲಾತಿಯನ್ನ ಕಿತ್ತು ಒಕ್ಕಲಿಗ ಲಿಂಗಾಯತರಿಗೆ ಬಿಜೆಪಿ ಕೊಟ್ಟಿತ್ತು. ಇದೀಗ ಅದೇ ಜಯಪ್ರಕಾಶ್ ಹೆಗಡೆ ವರದಿಯನ್ನ ವಿರೋಧ ಮಾಡೋದಕ್ಕೆ ಬಿಜೆಪಿ ಹಿಂದೇಟು ಹಾಕ್ತಾ ಇದೆ. ಹೀಗಾಗಿ ಕಾದು ನೋಡುವ ತಂತ್ರಕ್ಕೆ ರಾಜ್ಯ ಬಿಜೆಪಿ ಮೊರೆ ಹೋಗಿದೆ. ನಾಳೆಯ ಕ್ಯಾಬಿನೆಟ್ ನಿರ್ಣಯವನ್ನ ನೋಡಿಕೊಂಡು ಮುಂದೆ ಯಾವ ರೀತಿ ನಿರ್ಧಾರ ಮಾಡಬೇಕು ಅನ್ನೋದರ ಬಗ್ಗೆ ಬಿಜೆಪಿ ಪ್ಲಾನ್ ಮಾಡುತ್ತೆ. ಅಲ್ಲಿಗೆ ಅಳೆದು ತೂಗಿ ಮುಂದಿನ ಹೆಜ್ಜೆ ಇಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಏಕಾಏಕಿ ವಿರೋಧ ಮಾಡೋದಕ್ಕಿಂತ ಮುಂಚೆ ಸಮಗ್ರವಾದ ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ಹೋರಾಟ ಮಾಡಬೇಕು ಅನ್ನೋ ನಿಲುವಿನಲ್ಲಿ ಈಗ ಬಿಜೆಪಿ ಇದೆ. ಅದರಲ್ಲೂ ಕ್ಯಾಬಿನೆಟ್ ಸಭೆಯನ್ ಕರೀಲಾಗಿದೆ ಇದೇ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಅಂತ. ಆ ಕ್ಯಾಬಿನೆಟ್ನ ನಿರ್ಣಯ ಏನಾಗತ್ತೆ ಅದನ್ನ ನೋಡ್ಕೊಂಡು ಮುಂದಿನ ನಿರ್ಧಾರವನ್ನ ತೆಗೆದುಕೊಂಡ್ರಾಯ್ತು ಅಂತ ಬಿಜೆಪಿ ಈಗ ಸದ್ಯಕ್ಕೆ ಸೈಲೆಂಟ್ ಆಗಿದೆ. ಜಾತಿ ಜನಗಣತಿ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಬಿಜೆಪಿ ಹೇಳ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಹೆಚ್ಚುವರಿ ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ಹೋರಾಟಕ್ಕೆ ಬಿಜೆಪಿ ತಂತ್ರವನ್ನ ಹೆಣೆದಿದೆ. ಕಳೆದ ಬಾರಿ ಜಯಪ್ರಕಾಶ್ ಹೆಗಡೆ ವರದಿಯ ಆಧಾರದಲ್ಲೇ ಮೀಸಲಾತಿಯನ್ನ ಕೊಡ್ಲಾಗಿತ್ತು. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕ್ಯಾಬಿನೆಟ್ ನಿರ್ಣಯ ಏನಾಗತ್ತೆ ಅದನ್ನ ನೋಡಿ ಮುಂದಿನ ನಿರ್ಧಾರದ ಬಗ್ಗೆ ಪ್ಲಾನ್ ಮಾಡಿದೆ ಬಿಜೆಪಿ. ಜಾತಿ ಜನಗಣತಿ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಕೇಸರಿ ಪಡೆ ಹೇಳ್ತಾ ಇದೆ. ಹೆಚ್ಚುವರಿ ಮಾಹಿತಿಯನ್ನ ಪಡ್ಕೊಂಡೇ ಮುಂದಿನ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಕಳೆದ ಬಾರಿ ಜಯಪ್ರಕಾಶ್ ಹೆಗಡೆ ವರದಿ ಆಧಾರದಲ್ಲಿ ಮೀಸಲಾತಿ ಕೊಡ್ಲಾಗಿತ್ತು. ಬಿಜೆಪಿ ಅವಧಿಯಲ್ಲಿ ಮಧ್ಯಂತರ ವರದಿಯನ್ನ ಜಯಪ್ರಕಾಶ್ ಹೆಗಡೆ ಕೊಟ್ಟಿದ್ರು. ಒಕ್ಕಲಿಗ ಲಿಂಗಾಯತರಿಗೆ ಹೆಚ್ಚುವರಿ ಮೀಸಲಾತಿಯನ್ನ ಬಿಜೆಪಿ ಕೊಟ್ಟಿತ್ತು. ಮುಸ್ಲಿಂ ಮೀಸಲಾತಿಯನ್ನ ಕಿತ್ತು ಒಕ್ಕಲಿಗ ಲಿಂಗಾಯತರಿಗೆ ಬಿಜೆಪಿ ಕೊಟ್ಟಿತ್ತು. ಇದೀಗ ಅದೇ ಜಯಪ್ರಕಾಶ್ ಹೆಗಡೆ ವರದಿಯನ್ನ ವಿರೋಧ ಮಾಡೋದಕ್ಕೆ ಬಿಜೆಪಿ ಹಿಂದೇಟು ಹಾಕ್ತಾ ಇದೆ. ಹೀಗಾಗಿ ಕಾದು ನೋಡುವ ತಂತ್ರಕ್ಕೆ ರಾಜ್ಯ ಬಿಜೆಪಿ ಮೊರೆ ಹೋಗಿದೆ. ನಾಳೆಯ ಕ್ಯಾಬಿನೆಟ್ ನಿರ್ಣಯವನ್ನ ನೋಡಿಕೊಂಡು ಮುಂದೆ ಯಾವ ರೀತಿ ನಿರ್ಧಾರ ಮಾಡಬೇಕು ಅನ್ನೋದರ ಬಗ್ಗೆ ಬಿಜೆಪಿ ಪ್ಲಾನ್ ಮಾಡುತ್ತೆ. ಅಲ್ಲಿಗೆ ಅಳೆದು ತೂಗಿ ಮುಂದಿನ ಹೆಜ್ಜೆ ಇಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಏಕಾಏಕಿ ವಿರೋಧ ಮಾಡೋದಕ್ಕಿಂತ ಮುಂಚೆ ಸಮಗ್ರವಾದ ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ಹೋರಾಟ ಮಾಡಬೇಕು ಅನ್ನೋ ನಿಲುವಿನಲ್ಲಿ ಈಗ ಬಿಜೆಪಿ ಇದೆ. ಅದರಲ್ಲೂ ಕ್ಯಾಬಿನೆಟ್ ಸಭೆಯನ್ ಕರೀಲಾಗಿದೆ ಇದೇ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಅಂತ. ಆ ಕ್ಯಾಬಿನೆಟ್ನ ನಿರ್ಣಯ ಏನಾಗತ್ತೆ ಅದನ್ನ ನೋಡ್ಕೊಂಡು ಮುಂದಿನ ನಿರ್ಧಾರವನ್ನ ತೆಗೆದುಕೊಂಡ್ರಾಯ್ತು ಅಂತ ಬಿಜೆಪಿ ಈಗ ಸದ್ಯಕ್ಕೆ ಸೈಲೆಂಟ್ ಆಗಿದೆ.
ಜಾತಿ ಜನಗಣತಿ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಬಿಜೆಪಿ ಹೇಳ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಹೆಚ್ಚುವರಿ ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ಹೋರಾಟಕ್ಕೆ ಬಿಜೆಪಿ ತಂತ್ರವನ್ನ ಹೆಣೆದಿದೆ. ಕಳೆದ ಬಾರಿ ಜಯಪ್ರಕಾಶ್ ಹೆಗ್ಡೆ ವರದಿಯ ಆಧಾರದಲ್ಲೇ ಮೀಸಲಾತಿಯನ್ನ ಕೊಡಲಾಗಿತ್ತು. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.